ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಂಗೇರಿದ ಡಿಸಿಸಿ ಬ್ಯಾಂಕ್ ಚುನಾವಣಾ ಅಖಾಡ. ಕತ್ತಿ ಜಾರಕಿಹೊಳಿ ಕುಟುಂಬದ ಮಧ್ಯ ಡಿಸಿಸಿ ಬ್ಯಾಂಕ್ನ ಫೈಟ್. ಇದೀಗ ಮತ್ತೊಂದು ಪ್ರತಿಷ್ಠಿತ ಕುಟುಂಬ ಎಲೆಕ್ಷನ್ ಅಖಾಡಕ್ಕೆ ಎಂಟ್ರಿ ಕೊಡ್ತಾ ಇದೆ. ಮಾಜಿ ಸಚಿವ ಪ್ರಕಾಶ್ ಹುಕ್ಕೇರಿ ಪುತ್ರ ಶಾಸಕ ಗಣೇಶ್ ಹುಕ್ಕೇರಿ ಸ್ಪರ್ಧೆಯನ್ನ ಮಾಡೋದು. ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಅವಿರೋಧ ಆಯ್ಕೆ ಖಚಿತ. 4 ದಶಕಗಳಿಂದ ಸಕ್ರಿಯ ರಾಜಕಾರಣದಲ್ಲಿರುವಂತಹ ಹುಕ್ಕೇರಿ ಫ್ಯಾಮಿಲಿ ರಾಜಕಾರಣದ ಬಳಿಕ ಇದೀಗ ಸಹಕಾರ ಕ್ಷೇತ್ರಕ್ಕೂ ಹುಕ್ಕೇರಿ ಫ್ಯಾಮಿಲಿ ಎಂಟ್ರಿ. ಹುಕ್ಕೇರಿ ಕುಟುಂಬ ಸೆಳೆಯೋದಕ್ಕೆ ಜಾರಕಿಹೊಳಿ ಕತ್ತಿ ಬಣ ಯತ್ನಿಸ್ತಾ ಇದೆ. ಹುಕ್ಕೇರಿ ಕುಟುಂಬದ ವಿರುದ್ಧ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸದೇ ಇರುವುದಕ್ಕೆ ನಿರ್ಧಾರವನ್ನ ಕೂಡ ಮಾಡಲಾಗಿದೆ. ಸೊ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಇದೀಗ ಇವರ ಫ್ಯಾಮಿಲಿಯನ್ನ ಸೆಳ್ಕೊಳ್ಬೇಕು, ಹುಕ್ಕೇರಿ ಕುಟುಂಬವನ್ನ ನಮ್ಮ ಜೊತೆಗಿಟ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಾರಕಿಹೊಳಿ ಮತ್ತು ಕತ್ತಿ ಬಣ ಎರಡೂ ಕಡೆಯಿಂದಲೂ ಕೂಡ ಪ್ರಯತ್ನ ಆಗ್ತಾ ಇರೋದು. ಈ ಕಾರಣಕ್ಕೆ ಹುಕ್ಕೇರಿ ಕುಟುಂಬದ ವಿರುದ್ಧ ಅಭ್ಯರ್ಥಿ ಕಣಕ್ಕೆ ಇಳಿಸದೇ ಇರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಈ ಮುಖಾಂತರವಾಗಿ ಅವರನ್ನ ತಮ್ಮತ್ತಕ್ಕೆ ಸೆಳೆದುಕೊಳ್ಳುವಂತ ಒಂದು ಪ್ರಯತ್ನಕ್ಕೆ ಮುಂದಾಗ್ತಾ ಇರುವಂಥದ್ದು. ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಅವಿರೋಧವಾಗಿ ಆಯ್ಕೆ ಆಗೋದು ಬಹುತೇಕ ಖಚಿತ. ಹಾಗಾಗಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಅಖಾಡ ದಿನದಿಂದ ದಿನಕ್ಕೆ ಮತ್ತಷ್ಟು ರಂಗೇರ್ತಾ ಇದೆ ಈ ಮುಖಾಂತರವಾಗಿ.
ಹೋಗ್ಬರೋಣ.
ಅಣ್ಣಾಜಿ.
ಇಲ್ಲಿ ನಾಮಿನೇಷನ್ ಮಾಡಿ ಬರ್ತೀವಿ ಇಲ್ಲಿ.
ಹಾಂ, ನಾಮಿನೇಷನ್ ಮಾಡಿ.
ಊಟ ಐತಿಲ್ಲ ನಿಮ್ದು?
ಎಲ್ಲಿದಾನ ನಿಮ್ದು ಅದಕ್ಕೆ ಹಾಕೋತ್ ಕುಂತೀವಿ.
ಅರುಣ್ ದೇಸಾಯಿ ಎಲ್ಲದಾರ?
ಊಟ ಬರ್ಲಿ.
ಚಿಕ್ಕೋಡಿ ತಾಲೂಕಿಂದ ಇದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಇವತ್ತು ಅರ್ಜಿಯನ್ನು ಸಲ್ಲಿಸಿ ನಮ್ಮೆಲ್ಲ ಎಷ್ಟು ಸೊಸೈಟಿ ಅದೋ ಎಲ್ಲ ಸದಸ್ಯರು ಇಲ್ಲಿ ಬಂದ ಒಂದು ವಿಶ್ವಾಸದಿಂದ ಅರ್ಜಿ ಸಲ್ಲಿಸಿದ್ವು.
ಸರ್, ಎಷ್ಟು PKPS ಬರ್ತದೆ ಸರ್ ನಿಮ್ಮಲ್ಲಿ?
ಸುಮಾರು 148 PKPS ಬರ್ತಾವೆ.
ಈಗ ನಿಮ್ಮ ಜೊತೆಗೆ ಎಷ್ಟು ಜನ ಅದಾರ?
ಎಲ್ಲರೂ ಜೊತೆಗೆ ಅದ
148 ಅದಾರ.
ನೋಡಿ ಹೆಂಗೈತಿ ನಮ್ಮ ಒಂದು ದನಿ ಈಗ.
ಹೌದು, ಒಂದು 148 ಅದಾರ ಅನ್ನೋರಲ್ಲ ಮತ್ತೆ.
ಸರ್, ಈಗ belagavi ಜಿಲ್ಲೆಯಲ್ಲಿ 2 ಪ್ಯಾನಲ್ ಆಗಿದೆ ಸರ್. ಈಗ ತಾವು ಯಾರ ಕಡೆ ಇದ್ದೀರಿ, ಯಾರು ಸಂಪರ್ಕ ಮಾಡಿದ್ರು?
ಇವತ್ತು ಈ ಬ್ಯಾಂಕ್ ರೈತರ ಒಂದು ವಿಶ್ವಾಸದಿಂದ ಇಷ್ಟೆಲ್ಲ ಬ್ಯಾಂಕ್ ನಿಂತೈತಿ. ಹಿರಿಯರು ನಮ್ಮೆಲ್ಲ ಇಡೀ ಜಿಲ್ಲೆದವರು ಎಲ್ಲ ಹಿರಿಯರು ರೈತರ ಸಹಕಾರದಿಂದ ಇವತ್ತು ನಾವು ನಾಮಿನೇಷನ್ ಮಾಡಿವು. ಸತತವಾಗಿ ರೈತರ ಕಾಳಜಿ ಇಟ್ಟ ಮುಂದಿನ ದಿನಮಾನದಲ್ಲಿ ಎಲ್ಲರೂ ಕೂಡಿ ಈ ಭಾಗದಾಗ ನಾವು ಒಂದು ರೈತರ ಹಿತ ಕಾಯ್ಕೊಂಡಾಗ ಇವತ್ತೆಲ್ಲರೂ ಕೂಡಿ ಸಹಕಾರ ಮಾಡಬೇಕು.
ಯಾವ ಈಗ ಸರ್ 9-9 ಅಂಕಿಅಂಶ ಇದೆ ಇದು, ಯಾರು ಗೆಲ್ತಾರ ಅವರು ಕಂಡು ಹಿಡಿತಾರೆ ಈಗಾಗಲೇ.
ಆಗಲಿ, ಇನ್ನು 11 ತಾರೀಕು ಆಗಲಿಲ್ಲ. ಚಿಕ್ಕೋಡಿ ತಾಲೂಕು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ನ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಡಿಸಿಸಿ ಬ್ಯಾಂಕ್ ಚುನಾವಣೆಯ ಇನ್ನೊಂದು ಆಂಗಲ್ ಇದು. ಕತ್ತಿ ಬಣ ಮತ್ತು ಜಾರಕಿಹೊಳಿ ಬಣ ಅನ್ನೋದು ಏನಿದೆ, ಇದರ ನಡುವೆ ಹುಕ್ಕೇರಿ ಈ ಕುಟುಂಬವನ್ನ ಯಾವ ರೀತಿಯಾಗಿ ಗಮನ ಸೆಳ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ತಮ್ಮತ್ತ ಸೆಳ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ಟ್ರಾಟರ್ಜಿಗಳಾಗ್ತಾ ಇದೆ. ಈಗ ಯಾವ ಹೊಸ ಹೊಸ ಆಂಗಲ್ಗಳು ಪಟ್ಕೊಳ್ತಾ ಇದೆ ಈ ಚುನಾವಣೆ?
ನೀತಿ Belagavi DCC bank ಚುನಾವಣೆ ಕಾವು ಮತ್ತಷ್ಟು ರಂಗೇರ್ತಾ ಇದೆ ಅಂತ ಹೇಳ್ಬೋದು. ಈಗ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದೆ. DCC ಬ್ಯಾಂಕ್ನಲ್ಲಿ ಈಗ ಜಾರಕಿಹೊಳಿ ಬಣ ಮತ್ತು ಏನೋ ramesh katti ಕುಟುಂಬ ಇಬ್ಬರ ಮಧ್ಯೆ ಕೂಡ ಜಿದ್ದಾಜಿದ್ದಿನ ಫೈಟ್ ನಡೀತದೆ. ಈಗ ಮತ್ತೊಂದು ಕುಟುಂಬ ಈಗ DCC ಬ್ಯಾಂಕ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹುಕ್ಕೇರಿಯ ಏನು ಹುಕ್ಕೇರಿ ಕುಟುಂಬ ಏನಿದೆ, ಏನು ಮಾಜಿ ಸಚಿವ prakash hukkeri ಪುತ್ರ ganesh hukkeri ಈಗ DCC ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಚಿಕ್ಕೋಡಿಯಿಂದ ಈಗ ganesh hukkeri ನಾಮಪತ್ರ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಏನು ganesh hukkeri ಆಯ್ಕೆ ಬಹುತೇಕ ಅವಿರೋಧ ಖಚಿತ ಅನ್ನುವಂಥ ಮಾಹಿತಿ ಸ್ಪಷ್ಟವಾಗ್ತದೆ. ಯಾಕಂದರೆ ಚಿಕ್ಕೋಡಿಯಿಂದ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ganesh hukkeri ಕುಟುಂಬ, ganesh hukkeri ವಿರುದ್ಧ ಯಾವುದೇ ರೀತಿ ಅಭ್ಯರ್ಥಿನ ಕಣಕ್ಕೆ ಇಳಿಸದೇ ಇರೋದಕ್ಕೆ ಏನು jarkiholi brothers ಆಗಿರ್ಬೋದು ಮತ್ತು ಕತ್ತಿ ಆಗಿರ್ಬೋದು, ಇದು ಯಾರು ಕೂಡ ಒಂದು ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ganesh hukkeri ಅವಿರೋಧ ಆಯ್ಕೆಯಲ್ಲಿ ಖಚಿತವಾಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಅಂಶ ಭಾಳ ಪ್ರಮುಖವಾಗಿರ್ತದೆ ಏನಂದರೆ ನೀತಿ, Belagavi DCC bank ಚುನಾವಣೆಯಲ್ಲಿ 16 ನಿರ್ದೇಶಕ ಸ್ಥಾನಗಳಿದ್ದಾವೆ. ಇದರಲ್ಲಿ 9 ಯಾರ ಪರ ಇರ್ತಾರೋ ಅವರ ಒಂದು ಆಡಳಿತ ಚುಕ್ಕಾಣಿ ಹಿಡಿತಾರೆ. ಆ ಒಂದು ಪೆನಲ್ ಒಂದು ಅಧಿಕಾರಕ್ಕೆ ಬರುತ್ತೆ. ಹಾಗಾಗಿ ಈಗಾಗಲೇ jarkiholi brothers ತಮ್ಮ ಪರವಾಗಿ 12 ಜನ ಸದಸ್ಯರು ಗೆದ್ದು ಬರಲಿದ್ದಾರೆ. ಹಾಗಾಗಿ ನಮ್ಮದೇ ಪೆನಲ್ ಅಧಿಕಾರಕ್ಕೆ ಬರುತ್ತೆ ಅನ್ನೋಂಥ ಮಾತನ್ನು ಬಾಲಚಂದ್ರ ಜಾರಕಿಹೊಳಿ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಈ ಮಧ್ಯೆ ಏನು ಹುಕ್ಕೇರಿ ಕುಟುಂಬ ಅಂದರೆ ಏನು prakash hukkeri ಆಗಿರ್ಬೋದು, ganesh hukkeri ಆಗಿರ್ಬೋದು, ಕಳೆದ 4 ದಶಕಗಳಿಂದ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಭಾಳ ಆಕ್ಟಿವ್ ಆಗಿ ರಾಜಕಾರಣ ಮಾಡ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಒಂದು ಪ್ರಭಾವಿ ಲಿಂಗಾಯತ ಸಮುದಾಯದಿಂದ ಪ್ರತಿನಿಧಿಸಿದ್ರು ಕೂಡ ಎಲ್ಲಿ ಕೂಡ ಜಾತಿ ರಾಜಕಾರಣ ಮಾಡಿಲ್ಲ. ಕೇವಲ ತಮ್ಮ ವೈಯಕ್ತಿಕ ವರ್ಚಸ್ಸಿನಿಂದ ತಮ್ಮ ಏನು ರಾಜಕಾರಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ DCC bank ಚುನಾವಣೆಯಲ್ಲಿ ಬರ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಹುಕ್ಕೇರಿ ಕುಟುಂಬ ಬಹಳ ಪ್ರಮುಖ ಪಾತ್ರ ನಿರ್ವಹಿಸುತ್ತೆ. ಯಾಕಂದರೆ ನಂಬರ್ ಗೇಮ್, ಯಾಕಂದರೆ ಈಗಾಗಲೇ ಒಂದು ಕಡೆ ಜಾರಕಿಹೊಳಿ ಪೆನಲ್ ಬಹಿರಂಗವಾಗಿ ಗುರುತಿಸ್ಕೊಂಡ್ರು ಕೂಡ ಮತ್ತೊಂದು ಕಡೆ ಏನು ಲಕ್ಷ್ಮಣ್ ಸವದಿ ಆಗಿರ್ಬೋದು, ಜೊತೆಗೆ ramesh katti ಆಗಿರ್ಬೋದು, ಏನು ಬೇರೆ ಬೇರೆ ಏನು ಲಿಂಗಾಯತ್ ನಾಯಕರ ಶಾಸಕರಿದ್ದಾರೆ, ಹಾಲಿ ಶಾಸಕರಾಗಿರ್ಬೋದು, ಜೊತೆಗೆ ಮಾಜಿ ಶಾಸಕರಾಗಿರ್ಬೋದು, ಅವರು ಕೂಡ DCC ಬ್ಯಾಂಕ್ನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಕೂಡ ಗೆದ್ದು ಬಂದು ಕೂಡ ಈಗಾಗಲೇ ಒಂದು ಬಣದ ಜೊತೆಗೆ ಅವ್ರು ಗುರುತಿಸ್ಕೊಂಡಿದ್ದಾರೆ. ಆದರೆ ಎಲ್ಲಿಯೂ ಕೂಡ ಒಂದು ಹುಕ್ಕೇರಿ ಕುಟುಂಬ ಯಾವುದೇ ಬಣದ ಜೊತೆಗೆ ಗುರುತಿಸ್ಕೊಂಡಿಲ್ಲ. ಜೊತೆಗೆ ಎಲ್ಲರ ಜೊತೆಗೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ಕಾರಣಕ್ಕಾಗಿ ಬರ್ತಕ್ಕಂಥ DCC ಬ್ಯಾಂಕ್ನ 19ನೇ ತಾರೀಕು ಸಂಪೂರ್ಣ ಫಲಿತಾಂಶ ಬಂದ ಬಳಿಕ DCC bank ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಏನು ಹುಕ್ಕೇರಿ ಕುಟುಂಬದ ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ಅಲ್ಲಿ ಏನಾದರೂ ಆಯ್ಕೆ ಸಂದರ್ಭ ಬಂದಾಗ ಎರಡೂ ಬಣಕ್ಕೆ ಒಮ್ಮತದ ಅಭ್ಯರ್ಥಿ ಯಾರು ಅನ್ನುವಂಥ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಒಂದು ಹುಕ್ಕೇರಿ ಫ್ಯಾಮಿಲಿಯಲ್ಲಿ ಆಯ್ಕೆ ಆಗುತ್ತಾ ಅನ್ನುವಂಥ ಒಂದು ಚರ್ಚೆ ನಡೀತಾ ಇದೆ. ಅದರ ಜೊತೆಗೆ ಏನಂದರೆ prakash hukkeri ಆಗಿರ್ಬೋದು, ganesh hukkeri ಆಗಿರ್ಬೋದು, ಸಿದ್ದರಾಮಯ್ಯ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ಜಿಲ್ಲೆಯಲ್ಲಿ ಜಾರಕಿಹೊಳಿ ಕುಟುಂಬದ ಜೊತೆಗೆ ಒಳ್ಳೆಯ ನಂಟನ್ನು ಹೊಂದಿದ್ದಾರೆ. ಸೌದಿ ಕುಟುಂಬ ಆಗಿರ್ಬೋದು, ಕತ್ತಿ ಕುಟುಂಬ ಆಗಿರ್ಬೋದು, ಎಲ್ಲರ ಜೊತೆಗೆ ಒಂದು ಒಳ್ಳೆಯ ನಂಟನ್ನು ಹೊಂದಿದ್ದಾರೆ. ಇದು ಯಾಕಂದರೆ ಇಲ್ಲಿಯವರೆಗೆ ಏನು ನಿಪ್ಪಾಣಿ ಮತ್ತು ಚಿಕ್ಕೋಡಿ ಎರಡೂ ಒಂದೇ ಮತಕ್ಷೇತ್ರ ಆಗಿದ್ದು ಅಲ್ಲಿಂದ annasaheb jolle ಗೆದ್ದು ಬರ್ತಾ ಇದ್ರು. ಈ ಬಾರಿ ಚಿಕ್ಕೋಡಿ ಪ್ರತ್ಯೇಕ ಆಗಿರ್ತಕ್ಕಂಥ ಕಾರಣಕ್ಕಾಗಿ annasaheb jolle ನಿಪ್ಪಾಣಿಯಿಂದ ಸ್ಪರ್ಧೆ ಮಾಡಲಿದ್ದಾರೆ. ಜೊತೆಗೆ ಈಗ ಚಿಕ್ಕೋಡಿಯಿಂದ ಇದೇ ಮೊದಲ ಬಾರಿಗೆ ganesh hukkeri ಸ್ಪರ್ಧೆ ಮಾಡ್ತಿರ್ತಕ್ಕಂಥದ್ದು. ಈ ಒಂದು ಫಲಿತಾಂಶದಲ್ಲಿ ಹುಕ್ಕೇರಿ ಫ್ಯಾಮಿಲಿ ರಾಜಕೀಯವಾಗಿ ತಮ್ಮದೇ ಆದಂಥ ಒಂದು ಸೈಲೆಂಟಾಗಿ ದಾಳವನ್ನು ಉಳಿಸಿದ್ದಾರೆ. ಎಲ್ಲಿಯೂ ಕೂಡ ಯಾವುದೇ ಪೆನಲ್ ಜೊತೆ ಗುರುತಿಸಿಕೊಂಡಿಲ್ಲ. ಇದೇ ಕಾರಣಕ್ಕೆ ganesh hukkeri ಒಂದು ಮಾತನ್ನು ಹೇಳುವಂಥದ್ದು 11ನೇ ತಾರೀಕು ಮುಗಿಲಿ ಅನ್ನುವಂಥ ಮಾತು. ಅಂದರೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ನಿಮಗೆ Belagavi DCC ಬ್ಯಾಂಕದ ಸಂಪೂರ್ಣ ಚಿತ್ರಣ ಗೊತ್ತಾಗುತ್ತೆ. ಅಲ್ಲಿ ಹುಕ್ಕೇರಿ ಫ್ಯಾಮಿಲಿಯ ಮಹತ್ವ ಕೂಡ ನಿಮಗೆ ಅರಿವಿಗೆ ಬರುತ್ತೆ ಅನ್ನುವಂಥ ಮಾತನ್ನು ಎಲ್ಲೇ ಒಂದು ಕಡೆ ಮಾರ್ಮಿಕವಾಗಿ ಹೇಳುವಂಥ ಪ್ರಯತ್ನವನ್ನು ಇಲ್ಲಿ ganesh hukkeri ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಏನು ಬಾಲಚಂದ್ರ ಜಾರಕಿಹೊಳಿ ಕೂಡ ಹೇಳಿರ್ತಕ್ಕಂಥ ಕೆಲವೊಂದು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ನಾವು ಅಭ್ಯರ್ಥಿಗಳನ್ನ ಹಾಕೋದಿಲ್ಲ, ಅಲ್ಲಿ ಅವರದ್ದು ಆಯ್ಕೆ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಮತ್ತೊಂದು ಕಡೆ ramesh katti ಕೂಡ ಒಂದು ಮಾರ್ಮಿಕವಾದಂಥ ಒಂದು ಮಾತನ್ನು ಹೇಳಿದ್ದು ಏನಂದರೆ, ಆಯಾ ವಿಧಾನಸಭಾ ಮತಕ್ಷೇತ್ರದಲ್ಲಿ ಅಲ್ಲಿಯ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳೇ ಒಂದು ನಿರ್ಣಾಯಕರಾಗಿರ್ತಾರೆ. ಹಾಗಾಗಿ ನನಗೆ ಎಲ್ಲಿ ಆಹ್ವಾನ ಕೊಡ್ತಾರೆ ಅಲ್ಲಿ ಹೋಗಿ ನಾನು ಪ್ರಚಾರ ಮಾಡ್ತೇನೆ ಹೊರತಾಗಿ ಕರೆದೇ ಯಾವುದೇ ಒಂದು ಕ್ಷೇತ್ರದಲ್ಲಿ ಹೋಗಿ ನಾನು ಹಸ್ತಕ್ಷೇಪ ಮಾಡೋದಿಲ್ಲ. ಕತ್ತಿ ಕುಟುಂಬ ಈ ಹಿಂದೆ ಕೂಡ ಅದು ಮಾಡ್ಕೊಂಡು ಬಂದಿಲ್ಲ ಅನ್ನೋಂಥ ಮಾತನ್ನು ಇಲ್ಲಿ ramesh katti ಹೇಳಿದ್ದಾರೆ. ಅದು ಎಲ್ಲೋ ಒಂದು ಕಡೆ ನೋಡೋದಾದರೆ ಗಣೇಶ್ ಹುಕ್ಕೇರಿ ಅಂದರೆ ಹುಕ್ಕೇರಿ ಫ್ಯಾಮಿಲಿ ಈಗ ಒಂದು DCC bank ಮೂಲಕ ಸಹಕಾರಿ ರಂಗಕ್ಕೆ ಎಂಟ್ರಿ ಕೊಡ್ತಾ ಇದೆ. ಯಾಕಂದರೆ ಹೆಬ್ಬಾಳ್ಕರ್ ಕುಟುಂಬ ಕೂಡ ಸಹಕಾರಿ ರಂಗಕ್ಕೆ ಎಂಟ್ರಿ ಕೊಡೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಆದರೆ ಅದನ್ನು ಹೊರಗಿಡುವಲ್ಲಿ ಎಲ್ಲೋ ಒಂದು ಕಡೆ jarkiholi brothers ಯಶಸ್ವಿ ಆದರೆ ಹುಕ್ಕೇರಿ ಕುಟುಂಬ ಸ್ಪರ್ಧೆಗೆ satish jarkiholi ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಕ್ಕಂಥದ್ರ ಜೊತೆ ಇತರೆ ನಾಯಕರು ಏನಿದ್ದಾರೆ DCC ಬ್ಯಾಂಕ್ನಲ್ಲಿದ್ದಂಥ ಇತರೆ ಪ್ರಮುಖ ನಾಯಕ ಕತ್ತಿ, ಸೌದಿ ಸೇರಿದಂತೆ ಎಲ್ಲರೂ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಕ್ಕಂಥ ಕಾರಣಕ್ಕಾಗಿ ಅವರು ಅವಿರೋಧ ಆಯ್ಕೆ ಆಗುವಂತೂ ಖಚಿತ ಆಗಿರ್ತಕ್ಕಂಥದ್ದು. ಜೊತೆಗೆ ಮುಂಬರ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಏನು ಹುಕ್ಕೇರಿ ಫ್ಯಾಮಿಲಿಯ ಏನು ತೀರ್ಮಾನ ಏನಿದೆ ಅದು ಬಹಳ ನಿರ್ಣಾಯಕ ಆಗುವಂಥದ್ದು. ಜೊತೆಗೆ ಇವರೇ ಒಂದು ಒಮ್ಮತದ ಅಭ್ಯರ್ಥಿಯಾಗಿ ಹೊರಬಂದರೂ ಕೂಡ ನಾವು ಅಚ್ಚರಿ ಪಡಬೇಕಾಗಿಲ್ಲ. ನೀತಿ.
Thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.